ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಚಿಂತಾಮಣಿ ಮಾರ್ಕೆಟಿಗೆ ಬಂದಿದ್ದೀನಿ. ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಬರುತ್ತೆ, ಬೆಂಗಳೂರಿಂದ ಒಂದು 85 ಕಿಲೋಮೀಟರ್ ದೂರದಲ್ಲೇ. ಇಲ್ಲಿ ಒಳ್ಳೊಳ್ಳೆ ಹಸುಗಳು ಬರ್ತವೆ. ಜಾಸ್ತಿ ಹಾಲು ಕೊಡೋ ಬ್ರೀಡ್ಗಳು ಇಲ್ಲಿ ನೋಡ್ಬೋದು.
72,000 ಹೇಳ್ತೀನಿ.
72 ಫೈನಲ್ ಕೊಡೋದು?
ಫೈನಲ್ ಒಂದು 65 ಬಂದರೆ ಕೊಡ್ತೀನಿ.
65. ಇದು ಯಾವ ಬ್ರೀಡ್ ಅಣ್ಣ? ಇದು ಯಾವ ಬ್ರೀಡು?
ಇದು ಗಿರ್ರು.
ಗಿರ್ HF cross ಅಂದರೆ ಗಿರ್ ಗಿರ್. ಓಕೆ, ಇದು ಗಿರ್ಲ್ಯಾಂಡ್ ಬ್ರೀಡು. ಓಕೆ, ಎಷ್ಟು ತಿಂಗಳಾಗಿದೆ ಇಳಿದು?
ಯಾವುದು?
ಇಳಿದು ಎಷ್ಟು ತಿಂಗಳಾಗಿದೆ?
ಇದು ಒಂದು 3 ವರ್ಷ ಆಗಿದೆ, ನಾಲ್ಕಲ್ಲಿ ಈಗ.
ಅಲ್ಲ, ಓಕೆ. ಕರು ಹಾಕಿ ಎಷ್ಟು ದಿನ ಆಯಿತು?
ಒಂದು 15 ದಿನ ಆಗಿದೆ.
15 ದಿನ ಆಗಿದೆಯಾ? ಓಕೆ, ಹಲ್ಲಲ್ಲಿ ಏನಿದೆ ಅಣ್ಣ ಇದು?
ನಾಲ್ಕಲ್ಲಿ.
ನಾಲ್ಕಲ್ಲಿದೆಯಾ? ಓಕೆ, ಫೈನಲ್ ಎಷ್ಟು ಕೊಡ್ತೀರಣ್ಣ?
65 ಬಂದರೆ ಕೊಡ್ತೀನಿ.
65 ಬಂದರೆ ಕೊಡ್ತೀರಾ? ಓಕೆ. ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರಾ?
ನೋಡೋಣ ಇದು.
ಇದ್ರದ್ದು ಹೇಳೋಣ, ಎಷ್ಟಲ್ಲಲ್ಲಿದೆ?
95 ಹೇಳ್ತಾ ಇದ್ರಿ.
90.
ನಾಲ್ಕು ಕಲ್ಲಾಗತ್ತೆ.
ಹಾಂ, ಎಷ್ಟು ಇದು ಪ್ರೆಗ್ನೆಂಟಾ?
ಹೌದಣ್ಣ, ಹೌದು.
ಎಷ್ಟು ಹಾಲು ಕೊಡುತ್ತಣ್ಣ ಇದು?
ಇದು ಒಂದು 20 ಲೀಟ್ರ್ ಕರೀತದ.
20 ಲೀಟ್ರ್ ಕೊಡುತ್ತೆ. ಫೈನಲ್ ಕೊಡೋದಣ್ಣ?
ಏನೋ ಒಂದು 5,000 ಹೆಚ್ಚು ಕಮ್ಮಿ ಕೊಟ್ಟು.
5,000 ಹೆಚ್ಚು ಕಮ್ಮಿ ಆಗುತ್ತೆ. ಇದ್ರ ಬಗ್ಗೆ ಹೇಳೋಣ, ಎಷ್ಟಲ್ಲಿ ಇದೆ?
ಇದು ಕಡೆ.
ಕಡೆ. ಹಾಲು ಎಷ್ಟು ಕೊಡ್ಬೋದಣ್ಣ?
ಅದೊಂದು 25 ಕರೀತದ.
25ವರೆಗೂ ಕೊಡುತ್ತೆ.
ಹೌದಣ್ಣ.
ಓಕೆ, ಫೈನಲ್ ಎಷ್ಟಾಗುತ್ತಣ್ಣ ಇದು?
ಅದೊಂದು 10 ಹೇಳ್ತಾ ಇದ್ರೆ 1 ಲಕ್ಷ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ಹಾಂ, 1 ಲಕ್ಷ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀರಾ? ಓಕೆ, ಅದ್ರ ಬಗ್ಗೆ ಹೇಳೋಣ.
ಆ ಕಡೆ ನಾವು 1.30 ನೋಡೋಣ.
1.30.
ಎರಡಲ್ಲ.
ಎರಡಲ್ಲಿ ಎಷ್ಟು ಹಾಲು ಕೊಡುತ್ತೆ? ಎಷ್ಟು ಹಾಲು ಕೊಡುತ್ತಣ್ಣ?
ಅದು ಇಸುಲಾಗ ಒಂದು 20 ಕರೀತದ.
20 ಕರೀತಿದೆ. ಓಕೆ, ಫೈನಲ್ ಅದು ಎಷ್ಟಾಗ್ಬೋದು?
ಅದು ಏನೊಂದು 10,000 ಹೆಚ್ಚು ಕಮ್ಮಿ.
10,000 ಹೆಚ್ಚು ಕಮ್ಮಿ ಆಗುತ್ತೆ. ಇದೆ ಇದು?
ಅದು ಕಡೆ ಬಿದ್ದಿದೆ ಅಣ್ಣ.
ಕಡೆ ಬಿದ್ದಿದೆ. ಎಷ್ಟಾಗುತ್ತಣ್ಣ ಫೈನಲ್?
1.30 ಹೇಳ್ತೀರಣ್ಣ.
1.30. ಓಕೆ ಅಣ್ಣ, ಫೈನಲ್ ಕೊಡೋದಣ್ಣ?
ಫೈನಲ್ ಒಂದು 26 ಕೊಟ್ಬಿಡ್ತೀವಿ ಅಣ್ಣ.
1.26 ಕೊಟ್ಬಿಡ್ತೀರಾ? ಓಕೆ ಅಣ್ಣ, ಈ ಹಸು ಬಗ್ಗೆ ಹೇಳಿ ಅಣ್ಣ.
ಅಣ್ಣ, ಇದು ದೊಡ್ಡ 1.5 ಹೇಳ್ತೀವಿ ಅಣ್ಣ.
1.5 ಹೇಳ್ತೀರಾ? ಅಲ್ಲಲ್ಲಿ ಏನಿದೆ ಅಣ್ಣ ಇದು?
ಆರಲ್ಲಲ್ಲಿ ಇದೆ ಅಣ್ಣ.
ಎಷ್ಟು ಹಾಲು ಕೊಡ್ಬೋದಣ್ಣ?
30 ಲೀಟರ್ ಕರೀತಾನೆ.
ಒಂದು 30 ಲೀಟ್ರ್ ಎರಡು ಟೈಮ್ ಕೊಡುತ್ತೆ. ಅಣ್ಣ, ಈ ಹಸು ಬಗ್ಗೆ ಹೇಳಿ.
ಅಣ್ಣ, ಇದು ರೇರ್ ಬ್ರೀಡ್ ಅಣ್ಣ, red and white.
Red and white. Okay, ಎಷ್ಟು ಹಾಲು ಕೊಡುತ್ತಣ್ಣ ಇದು?
Rare breed. ಅಣ್ಣ, ಹಾಲು ಇದು ಒಂದು 25 ಲೀಟ್ರ್ ಕೊಡ್ತದೆ ಎರಡು ಟೈಮಿಗೆ.
25.
ಹೌದಣ್ಣ.
ಓಕೆ, ಅಲ್ಲಲ್ಲಿ ಏನಿದೆ ಅಣ್ಣ ಇದು?
ಆರಲ್ಲಲ್ಲಿ ಇದೆ ಅಣ್ಣ.
ಆರಲ್ಲಲ್ಲಿದೆ. ಫೈನಲ್ ಎಷ್ಟಕ್ಕಾಗುತ್ತಣ್ಣ ಇದು?
ಅಣ್ಣ, ಇದು ಫೈನಲ್ ಒಂದು 1.10 ಆದರೆ ಕೊಟ್ಬಿಡ್ತೀವಿ ಅಣ್ಣ.
1.10 ಆದರೆ ಕೊಟ್ಬಿಡ್ತೀರಾ? Okay, thank you bro. Uncle, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
1.20.
1.20. ಫೈನಲ್ ಕೊಡೋದು?
1.10.
1.10 ಆದರೆ ಕೊಡ್ತೀರಾ? ಹಾಲಲ್ಲಿದೆಯಾ, ಪ್ರೆಗ್ನೆಂಟಲ್ಲಿದೆಯಾ? ಪ್ರೆಗ್ನೆಂಟಾ?
ಹಾಂ, ಪ್ರೆಗ್ನೆಂಟ್.
ಓಕೆ, ಹಾಲಲ್ಲಿ ಎಷ್ಟಿದೆ?
ನಾಲ್ಕಲ್ಲ.
ನಾಲ್ಕು ಹಲ್ಲಲ್ಲಿದೆ. ಓಕೆ ಅಂಕಲ್, thank. ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರ ಇದಕ್ಕೆ?
ಯಾವ್ದಕ್ಕಣ?
ಇದಕ್ಕೆ?
1.40.
1.40. ಓಕೆ, ಫೈನಲ್ ಕೊಡೋದು?
1.30.
1.30. ಹಲ್ಲಲ್ಲಿ ಏನಿದೆ ಅಣ್ಣ ಇದು?
ಎರಡಲ್ಲ.
ಎರಡು ಹಲ್ಲಿದೆಯಾ? ಓಕೆ, ಇದು ನಿಮ್ಮದೇನಾ?
ಅಲ್ಲಲ್ಲ.
ಓಕೆ ಅಂಕಲ್, ಇದಕ್ಕೆ ಎಷ್ಟು ಹೇಳ್ತೀರಾ ಪ್ರೈಸು?
ಇದು 1.20 ಹೇಳ್ತೀನಿ.
ಹಾಂ, 1.20. ಫೈನಲ್ ಎಷ್ಟಕ್ಕೆ ಬಂದರೆ ಕೊಡ್ತೀರಾ?
1.10 ಆದರೂ ಕೊಡ್ತೀನಿ.
1.10 ಆದ್ರೆ ಕೊಡ್ತೀರಾ? 1 ಲಕ್ಷದ ಒಳಗೆ ಕೊಡ್ತೀರಾ?
ಹಾಂ, ಇಲ್ಲ ಇಲ್ಲ, ಮೇಲೆ.
1 ಲಕ್ಷದ ಒಳಗೆ ಆಗುತ್ತಾ? 1 ಲಕ್ಷದ ಮೇಲೇ. ಏನು ಹಲ್ಲಲ್ಲಿದೆ ಇದು?
ನಾಲ್ಕು.
ನಾಲ್ಕಲ್ಲ? ಫಸ್ಟ್ ಟೈಮಾ ಇದು?
ಫಸ್ಟ್ ಟೈಮೇ.
ಫಸ್ಟ್ ಟೈಮಾ? ಹಲ್ಲು ಎಷ್ಟಿದೆ? ನಾಲ್ಕಲ್ಲಿದೆಯಾ?
ಹಾಂ, ನಾಲ್ಕು.
Okay uncle, thank you. Uncle, ಏನು ಹೇಳ್ತೀರಾ ಪ್ರೈಸ್ ಇದಕ್ಕೆ?
ಹಾಂ, 1,40,000.
ಇದಕ್ಕೇನು ಹೇಳ್ತೀರಾ ಪ್ರೈಸು? 1,40,000. ಫೈನಲ್ ಎಷ್ಟಕ್ಕಾಗುತ್ತೆ?
1.30.
1.30ಕ್ಕಾಗುತ್ತೆ. ಹಲ್ಲಲ್ಲೇನಿದೆ?
ಕಡೆ.
ಕಡೆ ಹಲ್ಲಿದೆಯಾ? ಇದು ಎಷ್ಟಿದು ಪ್ರೈಸು?
ಜೆರ್ಸಿ ಎರಡಲ್ಲು.
ಹಾಂ, ಎರಡಲ್ಲು. ಪ್ರೈಸು?
95.
95. ಫೈನಲ್ ಕೊಡೋದು?
85.
85. ಇದು 1.40? ಓಕೆ, ಫೈನಲ್ ಕೊಡೋದು? ಹಾಂ, 1.35?
35.
Okay uncle. ಇದ್ರ ಇದು
1.35 ಹೇಳ್ತೀವಿ.
1.35 ಹೇಳ್ತಿದ್ರಾ? ಫೈನಲ್ ಕೊಡೋದು?
ನಾಲ್ಕಲ್ಲು.
ಹಾಂ, ನಾಲ್ಕಲ್ಲಿದೆಯಾ?
ನಾಲ್ಕಲ್ಲು.
ಫೈನಲ್ ಎಷ್ಟಕ್ಕಾಗುತ್ತಣ್ಣ?
1.30 ಆದರೆ ಕೊಡ್ತೀವಿ.
1.30 ಆದರೆ ಕೊಡ್ತೀರಾ? ಓಕೆ ಅಣ್ಣ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇವಕ್ಕೆ? ಇದಕ್ಕೇನು ಹೇಳ್ತೀರಾ?
1.35.
1.35. ಫೈನಲ್ ಕೊಡೋದು?
1.20 ಆದರೆ ಕೊಡ್ತೀವಿ.
1.20 ಆದರೆ ಕೊಡ್ತೀರಾ? ಹಲ್ಲಲ್ಲಿ ಏನಿದೆ ಅಣ್ಣ ಇದು?
ಕಡೆ ಬಂದಿದೆ, ಎರಡನೇ ಸೆಟ್.
ಕಡೆ ಬಂದಿದೆಯಾ? ಎಷ್ಟು ಹಾಲು ಕೊಡುತ್ತೆ?
ದಿನದ ಮೇಲೆ ಒಂದು 30 ಲೀಟ್ರು.
30 ಲೀಟ್ರ್ ಕೊಡುತ್ತಾ? ಅಂದರೆ ಟೈಮ್ಗೆ 15 15.
ಟೈಮ್ 15.
ಅಣ್ಣ, ಇದ್ರ ಬಗ್ಗೆ ಹೇಳಿ, ಇದು ಎಷ್ಟು ಹಲ್ಲಲ್ಲಿದೆ?
ಇದು ನಾಲ್ಕಲ್ಲು.
ನಾಲ್ಕಲ್ಲಿ. ಎಷ್ಟು ಹಾಲು ಕೊಡುತ್ತೆ ಇದು?
ಇದು ಒಂದು 20-22 ಲೀಟ್ರ್.
ಇದು first lactation, First ಲ್ಯಾಕ್ಟೇಷನಾ?
first.
Okay bro, final ಎಷ್ಟಾಗುತ್ತೆ ಇದು ಪ್ರೈಸು?
ಯಾವುದು?
ಇದು ಎಷ್ಟಂದರೆ ಪ್ರೈಸು?
ಇದು 1.40 ಹೇಳ್ತಿದ್ದೀವಿ.
1.40. ಫೈನಲ್ಲು?
ಫೈನಲ್ 1.15 20 ಆದರೆ ಕೊಡ್ತೀವಿ.
1.15 26 ಕೊಡ್ತೀರಾ? Okay, thank you bro.
ಅವನ ಮಗ.
ಅಣ್ಣ, ಏನು ಪ್ರೈಸ್ ಹೇಳ್ತಿದ್ರ ಇವಕ್ಕೆ ಎರಡಕ್ಕೂ?
ಎರಡಕ್ಕೂ 3,30,000.
ಹಾಂ ಅಣ್ಣ, 3,30,000.
3,30,000.
ಫೈನಲ್ ಎಷ್ಟಕ್ಕಾಗುತ್ತಣ್ಣ?
2 ಲಕ್ಷ ಮೇಲೆ ಬಂದರೆ ಕೊಡ್ತೀವಿ.
2 ಲಕ್ಷ ಮೇಲೆ ಬಂದರೆ ಕೊಡ್ತೀರಾ? ಎರಡು ಹಲ್ಲಲ್ಲಿ ಏನಿದೆ ಅಣ್ಣ?
ಕಡೆಯಲ್ಲ.
ಕಡೆಯಲ್ಲ? ಓಕೆ, ಎಷ್ಟೆಷ್ಟು ಹಾಲು ಕೊಡೋದಣ್ಣ?
ಹಾಲು 13 13 ಬಂದೈತೆ.
13 13 ಒಂದು ಟೈಮ್ಗೆ. Okay, thank you.
ಅಣ್ಣ, ಏನು ಪ್ರೈಸ್ ಆಗುತ್ತೆ ಇವೆರಡು? ಇದಕ್ಕೇನಾಗುತ್ತೆ?
ಇದು 1.10, ಇದು 1.60.
ಹಾಂ, ಇದು 1.60? ಇದು ಫೈನಲ್ ಎಷ್ಟಕ್ಕಾಗುತ್ತೆ?
ಹಾಂ, ಇದು ನಾವು 1.86 ಕೊಡ್ತೀರಿ, ಅದಕ್ಕೆ ಕೊಡಲ್ಲ.
ಫೈನಲ್ ಎಷ್ಟಕ್ಕಾಗುತ್ತೆ? 1.80 ಕೊಡ್ತೀರಾ?
ಹ್ಞೂ,
ಓಕೆ. ಇದು ಎಷ್ಟಂದ್ರಿ ಇದು ಫೈನಲ್? ಇದು ಫಸ್ಟ್ ಪ್ರೈಸ್ ಎಷ್ಟು ಹೇಳಿದ್ರಿ?
1 2.10
2.10 ಹೇಳಿದ್ರಾ? ಓಕೆ, 2.10, 1.86 ಕೊಡ್ತೀರಾ?
ಕೊಡ್ತೀರಿ.
ಹಲ್ಲು ಏನಲ್ಲಿ, ಹಲ್ಲು ಎಷ್ಟಲ್ಲಿದೆ ಅಣ್ಣ ಇದು?
ಆರಲ್ಲು.
ಆರಲ್ಲಿದೆಯಾ?
ಹಾಂ, ಇದು 30-35 ಲೀಟ್ರ್ ಕರೀತೈತೆ.
ಎಷ್ಟು ಹಾಲು ಕೊಡುತ್ತಣ್ಣ ಇದು? 30-35 ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ, ಹೋದ ಸೋಲಾಗೆ 28 ಕರೆದೈತೆ.
ಓಕೆ, ಇದೆಷ್ಟು ಹಾಲು ಕೊಡುತ್ತಣ್ಣ ಇದು?
ಯಾವುದು ಇದಾ?
ಹಾಂ,
ಇದು 25-30 ಕರೀತೈತೆ ಇದನ್ನು. ಇದು ಮೂರನೇ ಸೋಲು
25-30 ಕೊಡುತ್ತೆ. ಓಕೆ, ಮೂರನೇ ಸಲ. ಹಲ್ಲಲ್ಲೇನಂದ್ರಿ ಇದು?
ಕಡೆ.
ಕಡೆ ಹಲ್ಲು. ಓಕೆ, thank you ಅಣ್ಣ.
ಹ್ಞೂ.
ಹೇಳಿ ಹೇಳಿ ಅಣ್ಣ, ಏನು ಪ್ರೈಸ್ ಇದು?
ಹಾಂ,
ಎಷ್ಟು ಪ್ರೈಸ್ ಆಗುತ್ತಣ್ಣ ಇದು?
ಇದು ರೇಟ 1.40 ಹೇಳಿದ್ದೀವಿ ಅಣ್ಣ.
1.40 ಆಗುತ್ತೆ.
ಒಂದು 10 ಆದರೆ, ಒಂದು 10 ಆದರೆ ಕೊಟ್ಬಿಡ್ತೀವಿ.
1.10 ಆದರೆ ಕೊಟ್ಬಿಡ್ತೀರಾ? ಹಲ್ಲು ಎಷ್ಟಲ್ಲಿದೆ?
ಅಲ್ಲೂ ಆರನೇ ಆರನೇ ಆರಲ್ಲು.
ಆರಲ್ಲಿದೆಯಾ? ಎಷ್ಟೇ ಸೂಲು ಅಣ್ಣ ಇದು?
ಇದು ಮೂರನೇ ಸೂಲು.
ಮೂರನೇ ಸಲ. ಓಕೆ ಅಣ್ಣ, thank you ಅಣ್ಣ. ಏನು ಪ್ರೈಸ್ ಹೇಳ್ತೀರಾ ಅಣ್ಣ? ಏನು ಪ್ರೈಸ್ ಹೇಳ್ತೀರಾ?
ಅಣ್ಣ, 2.20 ಹೇಳ್ತಾ ಇದ್ದೀರಿ.
2.20. ಓಕೆ, ಫೈನಲ್ ಕೊಡೋದಣ್ಣ?
ಫೈನಲ್ ಕೊಡೋದು ಎರಡಾದರೆ ಕೊಟ್ಬಿಡ್ತೀರಿ ಅಣ್ಣ.
ಎರಡು ಆದರೆ ಕೊಟ್ಬಿಡ್ತಾರೆ. ಎರಡು ಏನು ಹಲ್ಲಲ್ಲಿದೆ ಅಣ್ಣ? ಎರಡು ಎರಡು ಎರಡಲ್ಲ, ಫಸ್ಟ್ ಟೈಮ್ ಅಲ್ವಾ ಎರಡು?
ಎರಡು ಅಲ್ಲ, ಎರಡಲ್ಲ. ಹಾಂ ಹಾಂ, ಫಸ್ಟ್ ಟೈಮ್.
ಏನು ಹಾಲು ಕೊಡ್ಬೋದಣ್ಣ?
ಕೊಡ್ಬೋದೆಲ್ಲ ಒಂದು 10 10 11 ಕೊಡ್ಬೋದು.
ಅಂದರೆ ನಿಮ್ಮ ಫಾರ್ಮಲ್ಲೇ ಬೆಳೆದಿದ್ದಣ್ಣ ಇದು?
ಹೌದು, ನಮ್ಮ ಫಾರ್ಮ್.
ಅಂದರೆ ತಾಯಿ ಎಷ್ಟು ಹಾಲು ಕೊಟ್ಟಿದ್ದಣ್ಣ?
ಹಾಲು ಅದು ಬಂದು 12 12 ಕೊಡುತ್ತೆ.
12 12 ಟೈಮ್ ಕೊಟ್ಟಿದ್ದೆ. ಓಕೆ, ನೀವು ಯಾವ ಥರ ಸಮೇತ ಬಳಸ್ತೀರಣ್ಣ?
ಮಾಮೂಲಿ ಡೈರಿ ಸವೆಣ್ಣೆ ಕೊಡಿಸೋದು.
ಓಕೆ, KMFದಾ?
ಹಾಂ.
Okay bro, okay, thank you. ಆಗುತ್ತೆ ಇದು? ಏನು ಪ್ರೈಸ್ ಆಗುತ್ತೆ?
1.10.
1.10? ಫೈನಲ್ ಕೊಡೋದು?
ಫೈನಲ್ 1.10 ಅಂದ್ರೆ ಒಂದು ಲಾಸ್ಟ್.
ಒಂದು ಲಾಸ್ಟಾ? ಏನು ಹಲ್ಲಲ್ಲಿದೆ?
ನಾಲ್ಕಲ್ಲು.
ನಾಲ್ಕಲ್ಲ. ಎಷ್ಟು ಹಾಲು ಕೊಡುತ್ತೆ?
ಒಂದು 10-10 ಲೀಟ್ರ್ ಬರ್ತವೆ.
10-10 ಲೀಟ್ರಾ? ಓಕೆ, ಇದ್ರ ಬಗ್ಗೆ ಹೇಳಿ.
ಅದು 1.20.
1.20 ಇದು.
ಅದು ಆರಲ್ಲು.
ಆರಲ್ಲು. ಫೈನಲ್ ಕೊಡೋದು?
ಫೈನಲ್ 1.5.
1.5 ಆದರೆ ಕೊಡ್ತೀವಿ. 1.5. ನೀವು ಹೇಳಿದ್ದೆಷ್ಟು? 1.10?
ಇದು 1.10.
ಇದು 1.5ನಾ?
1.5.
ಫೈನಲ್ ಕೊಡೋದು ಎಷ್ಟಂದ್ರಿ?
ಅದರಲ್ಲಿ ಒಂದು 5,000 ಕಮ್ಮಿ ಅಷ್ಟೇ.
5,000 ಹೆಚ್ಚು ಕಮ್ಮಿನಾ? ಓಕೆ ಅಣ್ಣ, ಈ ಹಸು ಬಗ್ಗೆ ಹೇಳೋಣ, ಏನು ಪ್ರೈಸ್ ಆಗುತ್ತೆ ಇದು?
1.50 ಹೇಳಿದ್ವಿ ಅಣ್ಣ.
1.50. ಫೈನಲ್ ಕೊಡೋದು?
1.20 ಆದರೆ ಕೊಡ್ತೀವಿ.
ಹಲ್ಲಲ್ಲಿ ಏನಿದೆ ಅಣ್ಣ ಅದು?
ಕಡೆ ಅಲ್ಲ ನಾವು, ಎರಡನೇ ಸಲ ಅಣ್ಣ.
ಕಡೆ ಅಲ್ಲ. ಓಕೆ, ಹಾಲು ಎಷ್ಟು ಕೊಡುತ್ತಣ್ಣ?
ಫಸ್ಟ್ ಸೂಲ್ 25 ಲೀಟ್ರ್ ಕೊಟ್ಟೈತೆ.
ಫಸ್ಟ್ ಸಲ 25 ಲೀಟ್ರ್ ಕೊಟ್ಟಿದೆ. ಸೆಕೆಂಡ್ ಸೂಲ.
ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್.
ಇದು ಎಷ್ಟಣ್ಣ ಪ್ರೈಸು?
ಇದು ಎರಡಲ್ಲ, ಫಸ್ಟ್ ಸೂಲ್ ಅಣ್ಣ.
ಎರಡಲ್ಲೂ ಫಸ್ಟ್ ಸೂಲು 1.40.
1.40 ಹೇಳಿದ್ದೀವಿ.
ಫೈನಲ್ ಎಷ್ಟಾಗುತ್ತಣ್ಣ?
ಇದು 1.15 ಆದರೆ ಕೊಡ್ತೀವಿ.
1.15 ಆದರೆ ಕೊಟ್ಬಿಡ್ತೀರಾ? ಓಕೆ, thank you ಅಣ್ಣ.
ಅಣ್ಣ, ಏನು ಹೇಳ್ತೀರಣ್ಣ ಪ್ರೈಸು?
145.
145. ಫೈನಲ್ ಇತ್ತದು?
Final 135.
135. ಹಲ್ಲು?
ಆರಲ್ಲು.
ಆರಲ್ಲು. ಹಾಲು ಎಷ್ಟು ಕೊಡುತ್ತೆ?
30 ಲೀಟರ್.
30 ಲೀಟ್ರಾ? ಇದ್ರ ಬಗ್ಗೆ ಹೇಳಿ, ಇದೆಷ್ಟು? ಏನು ರೇಟ್ ಅಣ್ಣ ಇದು?
115.
150. ಫೈನಲ್ ಕೊಡೋದು?
115.
115. ಓಕೆ, ಫೈನಲ್ ಕೊಡೋದು?
ಲಕ್ಷ ರೂಪಾಯಿ.
ಒಂದು. ಓಕೆ, 1 ಲಕ್ಷ ರೂಪಾಯಿ ಆಗುತ್ತೆ. ಹಲ್ಲಲ್ಲೇನಿದೆ ಇದು?
ಏರ್ಟೆಲ್.
ಎಂಟಲ್ಲು. ಓಕೆ, ಹಾಲು ಎಷ್ಟು ಕೊಡುತ್ತೆ?
20.
20 ಲೀಟ್ರ್ ಹಾಲು ಕೊಡುತ್ತೆ. ಓಕೆ, ಈ ಮಾರ್ಕೆಟ್ ಬೇಡಿಕೆ ಎಷ್ಟಿದೆ ಅಂತಂದರೆ ಬೇರೆ ಬೇರೆ ಸ್ಟೇಟ್ ಅವರು ಕೂಡ ಬಂದು ಇಲ್ಲಿ ಹಸುಗಳನ್ನ ಖರೀದಿ ಮಾಡ್ತಾರೆ. ತಮಿಳ್ನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಬೇರೆ ಬೇರೆ ಸ್ಟೇಟ್ ಅವರು ಕೂಡ ಇಲ್ಲಿಂದ ಬಂದು ಹಸುಗಳನ್ನ ಖರೀದಿ ಮಾಡ್ತಾರೆ. ಯಾಕೆಂದರೆ ಇಲ್ಲಿ ಹಸುಗಳಷ್ಟು ಹಾಲು ಕೊಡುತ್ತೆ ಅನ್ನೋ ಬೇಡಿಕೆ ಇದೆ. ಇಲ್ಲಿಂದ ಮಿನಿಮಮ್ಮು ಒಂದು ಹಸು 15ರಿಂದ 40 ಲೀಟ್ರ್ವರೆಗೂ ಹಾಲು ಕೊಡೋ ಹಸುಗಳು ಇಲ್ಲಿ ಸಿಗ್ತವೆ. ಅಣ್ಣ, ಏನು ಹೇಳ್ತೀರಣ್ಣ ಪ್ರೈಸ್ ಇದು?
1.65.
1.65. ಫೈನಲ್ ಕೊಡೋದು?
ಫೈನಲ್ ಒಂದು 5,000 ಕಮ್ಮಿ.
5,000 ಕಮ್ಮಿ. ಏನು ಹಲ್ಲಲ್ಲಿ ಇದೆ ಅಣ್ಣ?
ಆರಲ್ಲ.
ಆರಲ್ಲ. ಪ್ರೆಗ್ನೆಂಟಾ?
ಹಾಂ,
ಎಷ್ಟು ಹಾಲು ಕೊಡ್ಬೋದು ಅಣ್ಣ ಇದು?
30 ಲೀಟ್ರ್ ಕೊಡುತ್ತೆ.
30 ಲೀಟ್ರ್ ಕೊಡುತ್ತೆ ಎರಡು ಟೈಮ್ ಸೇರಿ.
ಹಾಂ.
ಓಕೆ ಬ್ರೋ, thank you. ಏನು ಹೇಳ್ತೀರಾ ರೇಟ್ ಇದಕ್ಕೆ?
1.60 ಹೇಳ್ತಾ ಇದ್ದೀವಿ.
1.60. ಫೈನಲ್ ಕೊಡೋದು?
1.46 ಕೊಡ್ತೀವಿ.
1.40? ಓಕೆ. ಏನು ಹಲ್ಲಲ್ಲಿ ಇದೆ ಅಣ್ಣ?
ಕಡೆಯಲ್ಲು ಮೂರನೇ ಸು.
ಕಡೆ ಅಲ್ಲ, ಮೂರನೇ ಸಲ. ಎಷ್ಟು ಹಾಲು ಕೊಡುತ್ತಣ್ಣ?
ಇದು 15 16 ಕೊಟ್ಟಿದೆ ಒಂದು ಟೈಮ್ಗೆ.
15 ಒನ್ ಟೈಮ್ಗಾ? ಒನ್ ಟೈಮ್ಗೆ 15-16 ಕೊಟ್ಟಿದೆ. ಓಕೆ. ಮಾರ್ಕೆಟಲ್ಲಿ ಸರಿಯಾದ ರೇಟ್ನ ಹೇಳೋದಿಲ್ಲ, ಯಾಕೆಂದರೆ ಅವರು ಬೇರೆ ಬೇರೆ ಕಡೆಯಿಂದ ಹಸುಗಳನ್ನ ತರೋದ್ರಿಂದ ಈ ವಿಡಿಯೋಗಳನ್ನ ನೋಡೋದ್ರಿಂದ ಅವ್ರಿಗೂ ಪ್ರೈಸ್ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಅವ್ರು ಕೊಡೋದಿಲ್ಲ ಅನ್ನೋ ಉದ್ದೇಶದಿಂದ ಅವರು ಮಾರ್ಕೆಟಲ್ಲಿ ಸರಿಯಾದ ರೇಟ್ನ ಹೇಳೋದಿಲ್ಲ, ಜಾಸ್ತಿನೇ ಹೇಳ್ತಾರೆ. ನೀವೇನಾದರೂ ಇಲ್ಲಿ ಹಸುಗಳನ್ನ ಖರೀದಿ ಮಾಡ್ಬೇಕಂತಂದರೆ ಸ್ವಲ್ಪ ನಿಮಗೂ ಅದ್ರ ಬಗ್ಗೆ ಜ್ಞಾನ ಇರಬೇಕು. ಇದು ಅಣ್ಣ, ಏನು ರೇಟ್ ಹೇಳ್ತೀರಾ ಇದಕ್ಕೆ?
80,000.
90,000?
80 80.
80,000. ಫಸ್ಟ್ ಸುಲ?
ಹ್ಞೂ, ಎರಡಲ್ಲಿ ಪಡ್ಡೆ.
ಎರಡಲ್ಲಿ ಪಡ್ಡೆ. ಫೈನಲ್ ಎಷ್ಟಾಗುತ್ತೆ?
75 ಕೊಟ್ಬಿಡು.
75 ಆದರೆ ಕೊಡ್ತೀರಾ? ಓಕೆ, thank you. ಅಣ್ಣ ಹೇಳಿ, ಏನು ಪ್ರೈಸ್ ಹೇಳ್ತೀರಣ್ಣ? 1.15. ಫೈನಲ್ ಕೊಡೋದು? 1.10 ಆದರೆ ಕೊಡ್ತೀರಾ? ಏನು ಹಾಲು ಕೊಡುತ್ತೆ? ಎಷ್ಟನೇ ಸೂಲು ಇದೆಯಾ ಅಣ್ಣ ಇದು? ಫಸ್ಟ್ನೇ ಸೂಲಾ? ನಾಲ್ಕಲ್ಲ ಇದೆಯಾ? Okay, thank you. ಅಣ್ಣ, ಏನು ರೇಟ್ ಹೇಳ್ತೀರಣ್ಣ ಇದಕ್ಕೆ?
ಅದು 1.30 ಹೇಳ್ತಾ ಇದ್ದೀನಿ.
ಫೈನಲ್ ಕೊಡೋದು?
ಫೈನಲ್ ಒಂದು 20,000.
1.20 ಆದರೆ ಕೊಡ್ತೀರಾ? ಹಾಲು ಎಷ್ಟು ಕೊಡ್ತೀರಣ್ಣ?
ಅಲ್ಲಿ 30 ಲೀಟ್ರ್ ಕರೀತೈತೆ.
ಎಷ್ಟನೇ ಸೂಲು ಅಣ್ಣ?
ಫಸ್ಟ್ನೇ ಸ್ವಲ್ಪ ಅಡ್ಡೆ.
ಫಸ್ಟ್ನೇ ಸೂಲಾ? ಹಲ್ಲಲ್ಲಿ ಎಷ್ಟಿದೆ?
ನಾಲ್ಕಲ್ಲು.
ನಾಲ್ಕು ಹಲ್ಲಲ್ಲಿದೆಯಾ? ಓಕೆ, ಇದ್ರ ಬಗ್ಗೆ ಹೇಳಿ ಅಣ್ಣ, ಇದು ಎಷ್ಟು ಕೊಡ್ತೀರಾ ಪ್ರೈಸು?
ಅದೇ 85.
85? ಫೈನಲ್ ಎಷ್ಟಕ್ಕಾಗುತ್ತೆ?
ಒಂದು 75.
ಹಾಲು ಎಷ್ಟು ಕೊಡುತ್ತಣ್ಣ?
ಹಾಲು ಒಂದು 20 ಲೀಟ್ರ್ ಬರ್ತೈತೆ.
20 ಲೀಟರ್ ಟೈಮಿಗೆ, ಎರಡು ಹೊತ್ತಿಗೆ?
ಎರಡು.
ಎರಡು ಹೊತ್ತಿಗೆ 20 ಲೀಟ್ರ್ ಕೊಡುತ್ತೆ. ಓಕೆ, ಹಲ್ಲೇನಿದೆ ಅಂದ್ರೆ ಇದು?
ಅದು ಕಡೆ ಮೊಳಿತೈತೆ.
ಹಾಂ, ಕಡೆ ಅಲ್ಲ. ಓಕೆ, thank you ಅಣ್ಣ.
ಏನು ಪ್ರೈಸ್ ಆಗುತ್ತಣ್ಣ ಇದು?
ಅಣ್ಣ 1.25 ಹೇಳ್ತೀನಿ ಅಣ್ಣ.
1.25. ಫೈನಲ್ ಕೊಡೋದು
1.20.
1.20? ಅಲ್ಲಲ್ಲಿ ಏನಿದೆ ಅಣ್ಣ ಇದು?
ಎರಡಲ್ಲ ಅಣ್ಣ ಈಗ.
ಎರಡಲ್ಲ? ಓಕೆ. ಎಷ್ಟು ಹಾಲು ಕೊಡ್ಬೋದಣ್ಣ?
ಏನೊಂದು 10 ಕರೀತಾರೆ.
ಪ್ರೈಸ್ ಆಗುತ್ತೆ?
1.40.
1.40. ಫೈನಲ್ ಕೊಡೋದು?
30.
ಇದು ಎರಡಲ್ಲ? ಓಕೆ.
2.20 ಹೇಳ್ತಾರೆ.
ಇದು ಒಂದಕ್ಕೆ 2.20, ಎರಡು ಸೇರಾ?
ಒಂದು
ಒಂದಕ್ಕೆ 2.20. ಏನು ಹಾಲು ಕೊಡುತ್ತಣ್ಣ ಇದು?
ಬರುತ್ತೆ 15 ಲೀಟ್ರ್ ಮೇಲೆ
ಎಷ್ಟು? 15 ಲೀಟ್ರ್ ಒಂದು ಟೈಮ್ಗೆ.
ಟೈಮ್ಗೆ. ದಿನಕ್ಕೆ 30-35 ಲೀಟ್ರ್ ಬರ್ಬೋದು.
ಓಕೆ ಓಕೆ ಅಣ್ಣ. ಎಷ್ಟನೇ ಲ್ಯಾಕ್ಟೇಷನ್ ಅಣ್ಣ ಇದು? ಎಷ್ಟನೇ?
ಫಸ್ಟ್ನದು
ಫಸ್ಟ್ನೇದಾ? ಹಲ್ಲು ನಾಲ್ಕಲ್ಲಿದೆಯಾ?
ನಾಲ್ಕಲ್ಲು.
ಇದ್ರ ಬಗ್ಗೆ ಹೇಳಿ ಅಣ್ಣ, ಇದು ಎಷ್ಟಲ್ಲಲ್ಲಿದೆ?
ಇದು ಅರ್ಧ ಕಡೆ.
ಅರ್ಧ ಕಡೆ ಅಂದರೆ ಎಷ್ಟು ಹಾಲು ಕೊಡುತ್ತಣ್ಣ ಇದು?
ಅದು 13-14 ಬರುತ್ತೆ.
ಹಾಂ, 13-14.
13-14 ಬರುತ್ತೆ.
ಪ್ರೈಸ್ ಏನಾಗುತ್ತಣ್ಣ? ಅಮೌಂಟ್ ಎಷ್ಟು ಕೊಡ್ತೀರಾ? ಹಾಂ, 1.7. ನಾವು ವಿಡಿಯೋದಲ್ಲಿ ಹೇಳಿರೋ ರೇಟು ಯಾವುದು ನಿಖರವಾಗಿರೋದಿಲ್ಲ, ಯಾಕೆಂದರೆ ಅದು ಸೇಲಿಂಗ್ ಪ್ರೈಸೇ ಬೇರೆ ಇರುತ್ತೆ, ಅವರು ಹೇಳೋ ಪ್ರೈಸೇ ಬೇರೆ ಬೇರೆ ಇರುತ್ತೆ. ನಾವು ಹಸುಗಳನ್ನ ಕೊಳ್ಳೋರು ಪ್ರೈಸ್ ಎಷ್ಟು ತೊಗೊಂಡ್ರು ಅಂತ ಹೇಳಿದರೆ ಅದು ನಿಖರವಾಗಿರುತ್ತೆ. ಬಟ್ ಇವರು ಹಸುಗಳನ್ನ ಮಾರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹೇಳಿರ್ತಾರೆ. ಇಲ್ಲಿ ಬಂದು ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಅದ್ರ ಬೆಲೆ ನಿರ್ಧಾರ ಆಗುತ್ತೆ. ಈ ಹಸು ಬಗ್ಗೆ ಹೇಳಿ ಅಣ್ಣ, ಎಷ್ಟಲ್ಲಲ್ಲಿದೆ ಇದು?
ಹೌದಾ?
ಇದಣ್ಣ ಫಸ್ಟು ಆರಲ್ಲ.
ಆರಲ್ಲ.
ಪ್ರೆಗ್ನೆಂಟಾ?
ಹ್ಞೂ, ಕರು ಹಾಕಿದೆ.
ಕರು ಹಾಕೈತೆ. ಎಷ್ಟು ಹಾಲು ಕೊಡ್ತಾನ?
ಅದು 20 ಲೀಟರ್ ಅಲ್ಲಿ ಕೊಡ್ತದೆ.
20 ಲೀಟ್ರ್ ಹಾಲು ಕೊಡುತ್ತೆ. ಇದ್ರ ಬಗ್ಗೆ ಹೇಳಿ ಅಣ್ಣ, ಇದು ಎಷ್ಟಲ್ಲಲ್ಲಿದೆ?
ಹೌದು, ಇದು ನಾಲ್ಕಲ್ಲು.
ಇದು ನಾಲ್ಕಲ್ಲ. ಏನು ಪ್ರೈಸ್ ಆಗುತ್ತಣ್ಣ ಇದು?
ಅದು 1.10 ಹೇಳ್ತಾ ಇದ್ದೀರಣ್ಣ.
1.10 ಆಗುತ್ತೆ. ಫೈನಲ್ ಕೊಡೋದು?
ಫೈನಲ್ 1 ಲಕ್ಷ ಕೊಡ್ತೀನಿ.
ಎಷ್ಟಲ್ಲಲ್ಲಿದೆ ಅಣ್ಣ ಅದು?
ನಾಲ್ಕಲ್ಲು.
ನಾಲ್ಕಲ್ಲ. ಪ್ರೆಗ್ನೆಂಟ್ ಇದೆಯಲ್ಲ?
ಹೌದಣ್ಣ.
ಎಷ್ಟು ಹಾಲು ಕೊಡುತ್ತಣ್ಣ?
ಅಣ್ಣ ಒಂದು 12 ಲೀಟರ್ ಕೊಡ್ತದೆ ಟೈಮ್ಗೆ.
ಹಾಂ, ಎಷ್ಟಣ್ಣ?
12.
12 ಲೀಟ್ರ್ ಹಾಲು ಕೊಡುತ್ತೆ. ಓಕೆ ಅಣ್ಣ, thank you. ಈ ಹಸು ಬಗ್ಗೆ ಹೇಳಿ.
ಅಣ್ಣ, ಇದು ಹೋಲ್ಸ್ಟನ್ ಇದು.
ಹೋಲ್ಸಣ್ಣ, ಎಷ್ಟು ಹಾಲು ಕೊಡುತ್ತೆ?
ಇದು 10-11 ಕೊಡುತ್ತೆ.
ಒನ್ ಟೈಮ್ಗೆ 10-11 ಕೊಡುತ್ತಾ? ಅಲ್ಲಲ್ಲಿ ಏನಿದೆ ಅಣ್ಣ?
ಆರಲ್ಲಿ.
ಏನು ಪ್ರೈಸ್ ಆಗುತ್ತೆ? ಪ್ರೈಸ್ ಎಷ್ಟಾಗುತ್ತೆ? ಅಮೌಂಟ್ ಎಷ್ಟು ಕೊಡ್ತೀರಾ?
ರೇಟ್ ಏನು ಹೇಳ್ತಾ ಇದೆಯಾ?
95 ಹೇಳ್ತಾ ಇದ್ದೀವಿ.
95. ಫೈನಲ್ ಕೊಡೋದು?
85ರ ಕೊಡ್ತೀವಿ.
85 ಆದರೆ ಕೊಡ್ತೀರಾ? ಓಕೆ ಅಣ್ಣ, thank you. ಅಣ್ಣ, ಏನು ಪ್ರೈಸ್ ಹೇಳ್ತಿದ್ದೀರಾ ಇದು?
ಹೌದು, 1.40.
ಇದು 1.40. ಫೈನಲ್ ಎಷ್ಟಕ್ಕಾಗುತ್ತೆ?
ಏನಪ್ಪ ಕೂತ್ಕೊಂಡ್ರೆ ಹಂಗೆ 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 ಆತದ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ. ಓಕೆ, ಏನು ಹಲ್ಲಲ್ಲಿದೆ? ಹಲ್ಲು
ಅಲ್ಲ ನೋಡಿಲ್ಲ ನಾನು.
ನೋಡಿಲ್ವಾ? ಓಕೆ, ಇರಲಿ ಬಿಡಿ. ಎಷ್ಟು ಎಷ್ಟನೇ ಸೂಲಿದು?
ಇದು ಎರಡನೇದು.
ಎರಡನೇ ಸೂರಾ? ಏನು ಹಾಲು ಕೊಡುತ್ತೆ?
ನಾವು ತಂದಿರೋದೆ.
ನೀವು ತಂದಿರೋದಾ? ಓಕೆ, ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಓಕೆ ಅಂಕಲ್, ಈ ಎರಡು ಹಸು ಬಗ್ಗೆ ಹೇಳಿ. ಇದೇನು ಪ್ರೈಸ್ ಹೇಳ್ತೀರಾ?
92.
ಈ 92?
ಹ್ಞೂ.
ಏನು ಹಲ್ಲಲ್ಲಿದೆ ಅದು?
ಹಾಂ, ಹಾಲ ಹಾಲ ಹಾಲು ಕಡೆಗಳೇ.
ಹಲ್ಲು ಹಳಿಗ. ಇದ್ರದ್ದು
ಅದು 82.
82.
ಹ್ಞೂ, ಕರು ಹಾಕೈತೆ ಅದು.
ಇದನ್ನ ಕೇಳಿ, ಇದು 82? ಇದು ಎಷ್ಟಂದ್ರಿ?
92.
ಈ 92, ಅದು 82. ಓಕೆ, ಎರಡು ಕರು ಹಾಕಿದೆಯಾ?
ಇದಿಲ್ಲ ಇದಿನ್ನ.
ಇದಿನ್ನು ಪ್ರೆಗ್ನೆಂಟಾ?
ಹಾಂ, ಸೆಕೆಂಡ್ ಪ್ರೆಗ್ನೆಂಟ್.
ಓಕೆ ಅಣ್ಣ. ಇದು ಹಲ್ಲಲ್ಲಿ ಏನಂದ್ರಿ?
ಕಡೆ.
ಕಡೆ ಅಲ್ಲ. ಓಕೆ ಅಣ್ಣ.
ಅದು ಕಡೆನೇ.
ಹ್ಞೂ ಹೇಳ್ತಾರೆ ಇದಕ್ಕೆ ಏನು ಪ್ರೈಸ್ ಹೇಳ್ತಾರೆ? ಎಷ್ಟು ಕೊಡ್ತೀರಾ
60, వీళ్ళు చెప్పేది అంతా బిట్లు ఎక్కిస్తాడు
ಹೇಳೋಣ? ಎಷ್ಟು ಪ್ರೈಸು?
ಇದು
ಒಂದು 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 ಐದಾ?
1.5.
ಓಕೆ, ಏನು ಹಾಲು ಕೊಡ್ತಾಣ ಇದು?
12 ಲೀಟ್ರ್ ಹೊತ್ತಿಗೆ ಒನ್ ಟೈಮ್.
ಒನ್ ಟೈಮ್ 12 12 ಟೈಮ್.
ಪರ್ ಡೇ ಬಂದು ಆರಲ್ಲ.
ಏನು ಹಲ್ಲಲ್ಲಿ ಇದೆ ಅಣ್ಣ ಇದು? ಆರಲ್ಲ. ಓಕೆ ಅಣ್ಣ. ಅಣ್ಣ, ಏನು ಪ್ರೈಸ್ ಇದು?
ಜೊತೆನಾ?
ಇದೊಂದು ಹೇಳಿ.
ಹಾಂ, ಲೇಟ್. ಹಾಂ, ಒಂದು ತಿಂಗಳು ಇರ್ಬೇಕಾ? ಒಂದು ತಿಂಗಳು ಸಾಕಬೇಕು.
ಏನು ಪ್ರೈಸ್ ಹೇಳ್ತಿದ್ರಣ್ಣ ಇದು?
1.30, 1.30.
1.30. ಫೈನಲ್ ಕೊಡೋದು?
1.20 ಆದರೆ ಕೊಡು.
1.26. ಹಾಲು ಏನಿದೆ ಅಣ್ಣ ಇದು? ಫಸ್ಟ್ ಟೈಮ್.
ಕಣ್ ಕಣ್ ಕಣ್.
ಓಕೆ ಅಣ್ಣ.
ಎರಡಲ್ಲ.
ಎರಡಲ್ಲಿ ಇದೆಯಾ? ಓಕೆ, ಇದ್ರ ಬಗ್ಗೆ ಹೇಳಿ ಅಣ್ಣ.
ಇದು ನಾಲ್ಕಲ್ಲ. ಇದು ಕನ್ಪಟಿನೇ.
ಕನ್ಫರ್ಟಿ ಹಲ್ಲು ನಾಲ್ಕಲ್ಲ.
ನಾಲ್ಕಲ್ಲ.
ಎಷ್ಟಾಗುತ್ತಣ್ಣ ಫೈನಲ್ಲು ಅದು?
1.25.
1.25. ಫೈನಲಿ 1.25 ಆಗುತ್ತಾ? ಇನ್ನು ಒಳಗೆ ಒಂದು ಎರಡು ಸೇರಿ.
ಇದು ರೆಡಿ ಐತೆ. ಇದು ರೆಡಿ.
ಓಕೆ ಅಣ್ಣ, ಏನು ಹೇಳ್ತಿದ್ದೀರಾ ಇದ್ರ ಪ್ರೈಸು?
1.60 ಹೇಳ್ತೇನೆ.
1.60. ಫೈನಲ್ ಎಷ್ಟಕ್ಕೆ ಆಗುತ್ತಣ್ಣ?
45 ಕಾತು.
1.45 ಆಗುತ್ತಾ? ಓಕೆ, ಏನು ಹಲ್ಲಲ್ಲಿ ಏನಿದೆ ಅಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲ. ಪ್ರೆಗ್ನೆಂಟಾ?
ಹ್ಞೂ.
ಫಸ್ಟ್ ಟೈಮಾ?
ಹಾಂ.
ಈ ಹಸು ಬಗ್ಗೆ ಹೇಳಿ ಅಣ್ಣ.
ಹಾಂ, ಅದು ನಾಲ್ಕಲ್ಲೇ.
ಈ ಹಸು ಎಷ್ಟಲ್ಲಲ್ಲಿದೆ? ನಾಲ್ಕಲ್ಲ. ಪ್ರೆಗ್ನೆಂಟಾ?
ಹಾಂ,
ಓಕೆ, ಎಷ್ಟು ಹಾಲು ಕೊಡುತ್ತಣ್ಣ?
ಅದು 25 ಕರೆಕ್ಟು.
25 ಎರಡು ಟೈಮ್ ಸೇರಿಯಾ?
ಹ್ಞೂ.
ಓಕೆ ಅಣ್ಣ. ಯಾಕೆಂದರೆ ಇಲ್ಲಿ ಬ್ರೀಡ್ಗಳಲ್ಲಿ ಒಳ್ಳೊಳ್ಳೆ ಸೆಮೆನ್ಗಳನ್ನ ಯೂಸ್ ಮಾಡಿದ್ದಾರೆ. ಈಗ ಇಲ್ಲಿ ಒಂದು 10 ಲೀಟ್ರ್ ಹಾಲು ಹಿಂಡೋ ಹಸುಗಳಿಗೆ ಇವರು 40 ಲೀಟ್ರ್ ಹಾಲು ಕೊಡೋ ABS semen ಅಥವಾ WWS ಅಥವಾ KMF ಸೆಮೆನ್ಗಳನ್ನ ಕೊಡೋದ್ರಿಂದ ಅವುಗಳು ನೆಕ್ಸ್ಟ್ ಜನ್ರೇಷನಲ್ಲಿ ಹಾಲು ಅದರ ತಾಯಿಗಿಂತ ಜಾಸ್ತಿ ಹಾಲೇ ಕೊಡುತ್ತೆ. ಈ ಥರ ಒಳ್ಳೊಳ್ಳೆ ಸೆಮೆನ್ಗಳನ್ನ ನಮ್ಮ ಹಸುಗಳಿಗೆ ನೀಡ್ಕೊಂಡಾಗ ಅದು ಜಾಸ್ತಿ ಹಾಲು ಕೊಡೋ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಏನು ಗ್ಯಾರಂಟಿ ಇರುತ್ತೆ.
ಅಣ್ಣ ಕೊಡೋದಾ?
ಹಾಂ, ಕೊಡೋದು.
ಹಾಂ, ಏನು ಹೇಳ್ತೀರಣ್ಣ ಪ್ರೈಸು?
ನಾನು 1.5 ಲಕ್ಷ ಹೇಳ್ತೇನೆ.
1.5 ಲಕ್ಷ. ಫೈನಲ್ ಎಷ್ಟಕ್ಕಾಗುತ್ತಣ್ಣ?
ಹಾಂ, 1.40ಆದರೂ ಕೊಡ್ತೀನಿ.
1.46 ಕೊಡ್ತೀರಾ? ಹಲ್ಲು ಎಷ್ಟೊತ್ತು?
ಹಾಂ, ಅಲ್ಲ, ನಾಲ್ಕಲ್ಲು.
ನಾಲ್ಕಲ್ಲ. ಪ್ರೆಗ್ನೆಂಟ್ ಇದೆಯಾ?
ಹಾಂ, ಹ್ಞೂ, ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಇದೆಯಾ? ಓಕೆ. ಮಾಡಿದ್ರಾ ಇದನ್ನ? ಖರೀದಿ ಮಾಡಿದ್ರಾ?
ಇವ್ರು ಕೇಳಿ, ನಮ್ಮ ಅಪ್ಪ ಅವ್ರನ್ನ ಹೇಳ್ತಾರೆ.
ಓಕೆ ಅಣ್ಣ. ಅಣ್ಣ ಖರೀದಿ ಮಾಡಿದ್ರಾ ಇದನ್ನ?
ಮಾಹಿತಿ ಅಂತ ಹೇಳು ಅವ್ರಿಗೆ, ಖರೀದಿ ಮಾಡಿವಿ ಅಂತ ಹೇಳು.
ಯಾರ?
ಈ ಹಸು ಖರೀದಿ ಮಾಡಿದ್ರಾ?
ಹಾಂ, ಖರೀದಿ ಮಾಡಿ.
ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ ನಿಂತ್ಕೊಂಡೆ.
ಎಷ್ಟಕ್ಕಾಯ್ತಣ್ಣ ಇದು?
ಇದು 1,30,000.
1,30,000ನಾ? ಎಷ್ಟು ಹಾಲು ಕೊಡ್ಬೋದಣ್ಣ ಇದು?
ಹಾಲು 30 ಲೀಟರ್ ಕರೆಯುತ್ತೆ.
ಎರಡು ಟೈಮಿಗೆ ಸೇರಿ 30 ಲೀಟ್ರ್.
ಎರಡು ಟೈಮ್, ಎರಡು ಟೈಮ್.
ಓಕೆ ಅಣ್ಣ.
ಹ್ಞೂ.
ಹಲ್ಲಲ್ಲಿ ಇದೆ ಅಣ್ಣ ಇದು?
ಅಲ್ಲೆಲ್ಲ ಆರರಿಂದ ಬಿದ್ದಿದೆ ಈಗ.
ಆರಲ್ಲಿ ಬಿದ್ದೈತಾ? ಓಕೆ. ಎಷ್ಟನೇ ಲ್ಯಾಕ್ಟೇಷನ್ ಅಣ್ಣ?
ಸೆಕೆಂಡ್ ಲ್ಯಾಕ್ಟೇಷನ್ ಬರ್ತಾರೆ.
ಸೆಕೆಂಡ್.
ಸೆಕೆಂಡ್. ಓಕೆ ಅಣ್ಣ, thanks ಅಣ್ಣ.
ಆಯ್ತು.